ನಮಸ್ತೆ friends, welcome back to my channel. ಇವತ್ತು ನನ್ನ ಒಂದು ಚಾನಲ್ನಲ್ಲಿ ಗಸಗಸೆ ಪಾಯಸನ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ವಿಚಾರನ ಹೇಳಬೇಕು. ನಾನು ನಿನ್ನೆ ಮಿನಿ ವ್ಲಾಗಲ್ಲಿ ಹೇಳಿದ್ದೆ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ ಅಂತ. ಸೊ ಇವತ್ತು ಅವ್ರ ಮನೆಯಲ್ಲಿ ಗಸಗಸೆ ಪಾಯಸನ ಮಾಡ್ತಿದ್ದಾರೆ. ಹಾಗಾಗಿ ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಗಸಗಸೆ ಪಾಯಸ ಮಾಡೋದಕ್ಕೆ ಯಾವುದೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಮೊದಲಿಗೆ ಗಸಗಸೆ ಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಇವರು ಕಲ್ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದಾರೆ, ಬೆಲ್ಲನ ತೊಗೊತಾ ಇಲ್ಲ. ಯಾಕೆ ಅಂದರೆ ಸಮ್ಮರ್ ಇರೋದ್ರಿಂದ ಕಲ್ಸಕ್ಕರೆ ಹಾಕಿದ್ರೆ ದೇಹಕ್ಕೆ ತಂಪು ಅಂದ್ಬಿಟ್ಟು. ಇನ್ನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಮತ್ತಿನ್ನು ಖರ್ಜೂರ, ಮತ್ತಿನ್ನು ತುರ್ಕೊಂಡಿರೋಂತಹ ಕೊಬ್ಬರಿ, ಅದ್ರ ಜೊತೆಗೆ ಒಂದು ಅರ್ಧ ಲೀಟ್ರು ಹಾಲನ್ನು ತೊಗೊತಾ ಇದ್ದಾರೆ. ಇನ್ನು ಗಸಗಸೆ ಪಾಯಸ ಮಾಡುವಾಗ ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಹಾಲನ್ನು ಕಾಯಿಸ್ಕೊಬೇಕಾಗುತ್ತೆ. ಹಾಗಾಗಿ ಒಂದು ಪಾತ್ರೆಗೆ ಹಾಲನ್ನು ಬಿಟ್ಟು ಅದ್ರ ಜೊತೆಗೆ ಕಲ್ಸಕ್ಕರೆನ ಹಾಕ್ತಿದ್ದಾರೆ. ಸೊ ಇದು ಒಂದು ಎರಡು ಕುದಿ ಕುದಿಬೇಕಾಗುತ್ತೆ. ಹಾಲು ಕುದಿಯೋಷ್ಟರೊಳಗಡೆ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಮತ್ತಿನ್ನು ಖರ್ಜೂರ, ಮತ್ತಿನ್ನು ತುರ್ಕೊಂಡಿರೋ ಅಂತಹ ಕೊಬ್ಬರಿ, ಮತ್ತು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆದಂತಹ ಗಸಗಸೆ, ಇದನ್ನಿಷ್ಟನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ತುಂಬ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಖರ್ಜೂರನ ಬೀಜನ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕಾಗತ್ತೆ, ಹಾಗೆ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಗಸಗಸೆ ಪಾಯಸ ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬ ತಂಪು ಅಂತ ಹೇಳ್ತಾರೆ. ಮತ್ತಿನ್ನು ಎದೆ ನೋವು ಅಂತ ಏನಂತಾರೆ, ಎದೆ ನೋವು ಬಂದಾಗ ಈ ಥರ ಗಸಗಸೆ ಪಾಯಸನ ಮಾಡಿ ಕೊಡ್ತಾರೆ. ನಮ್ಮ ತಾಯಿ ಆವಾಗ ಸುಮಾರು ಒಂದು 15 ದಿನಕ್ಕೊಂದ್ಸಲನಾದರೂ ಗಸಗಸೆ ಪಾಯಸನ ಮಾಡೋರು. ಯಾಕೆಂದರೆ ತುಂಬ ಒಳ್ಳೆಯದು ಗಸಗಸೆ ಪಾಯಸ ಮಾಡೋದ್ರಿಂದ, ಮತ್ತಿನ್ನು ಬೇಗ ಆಗುತ್ತೆ, ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫುಲ್ಲು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ನೀವು ನೀರು ಬಿಟ್ಕೊಂಡು ರುಬ್ಕೊತಾ ಇರಿ, ಯಾಕೆಂದರೆ ಕೊಬ್ಬರಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಡ್ರೈ ಫ್ರೂಟ್ಸ್ ಇರುತ್ತೆ ಅಲ್ವಾ, ಅದು ನೀರಿಲ್ದಲೇ ರುಬ್ಬೋದಕ್ಕಾಗಲ್ಲ. ಸ್ವಲ್ಪ ನೀರು ಬಿಟ್ಕೊಂಡು ನೀರು ಬಿಟ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಬಿ, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ರುಬ್ಬಿರೋ ಅಂಥ ಮಿಶ್ರಣನ ಹಾಲು ಜೊತೆಗೆ ಸೇರಿಸ್ಕೊಬೇಕಾಗುತ್ತೆ. ನೀವು ಹಾಲು ಜೊತೆಗೆ ಹಾಕಾದ್ಮೇಲೆ ನಿಮಗೆ ಎಷ್ಟು ನೀರು ಬೇಕಾಗುತ್ತೆ ಅದನ್ನು ನೋಡಿ ನೀವು ಹಾಕ್ಕೊಬೇಕಾಗತ್ತೆ. ಯಾಕೆ ಅಂದರೆ ಗಸಗಸೆ ಪಾಯಸ ಗಟ್ಟಿ ಬರಬಾರ್ದು, ಅದು ತುಂಬಾ ತೆಳುವಾಗಿರಬೇಕು. ನಾವು ಲೋಟದಲ್ಲಿ ಬಿಟ್ಕೊಂಡು ಕುಡಿಯೋ ಥರ ಇರಬೇಕು. ಈ ರೀತಿ ಎಷ್ಟು ತೆಳು ಬೇಕೋ ಅಷ್ಟು ನೋಡಿ ನೀವು ಹಾಕ್ಕೊಬೇಕಾಗತ್ತೆ. ನಿಮಗೆ ಸಿಹಿ ಏನಾದರೂ ಕಮ್ಮಿ ಅಂತ ಅನಿಸಿದ್ರೆ ನೀವು ಇದಕ್ಕೆ ಮತ್ತೆ ಸಕ್ಕರೆನ ಹಾಕೋಬೋದು, ಇಲ್ಲ ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆನೇ ಹಾಕೊಬೋದು. ಹಾಲು ಹಾಕಿರೋದ್ರಿಂದ ಇದು ಉಕ್ಕುತ್ತೆ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5ರಿಂದ 10 ನಿಮಿಷ ಕುದಿಸ್ಕೊಬೇಕಾಗುತ್ತೆ. ಫೈನಲಿ ಗಸಗಸೆ ಪಾಯಸ ರೆಡಿಯಾಗಿದೆ. ನೋಡಿ, ಕೆಲವೊಂದು ಮಕ್ಕಳು ಡ್ರೈ ಫ್ರೂಟ್ಸ್ನ ತಿನ್ನೋದಿಲ್ಲ. ಈ ರೀತಿ ರುಬ್ಬಿ ನಾವು ಪಾಯಸನ ಮಾಡಿಕೊಡೋದ್ರಿಂದ ನಿಜವಾಗ್ಲೂ ತುಂಬ ಖುಷಿಯಾಗಿ ಕುಡಿತಾರೆ. ಗಸಗಸೆ ಪಾಯಸ ಮೇಯ್ನ್ಲಿ ತುಂಬಾ ಒಳ್ಳೆಯದು, ಎದೆ ನೋವಿಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಇವರಿಲ್ಲಿ ಸಮ್ಮರ್ ಇರೋದ್ರಿಂದ ಕಲ್ಸಕ್ಕರೆನ ಹಾಕಿ ಮಾಡಿದ್ದಾರೆ. ಬೇಕಂದರೆ ಬೆಲ್ಲ ಹಾಕಿನೂ ಸಹ ಮಾಡ್ಕೊಬೋದು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. I hope ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you friends.
ಹೇಗಿದೆ ಖುಷಿ?